ಇಮ್ಮ್ಯೂನಿಟಿ ಬೂಸ್ಟರ್ ಲಡ್ಡು ಮನೆಯಲ್ಲೇ ಈ ರೀತಿಯಾಗಿ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಟು ತಿಂಗಳಗಟ್ಟಲೆ ತಿನ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಇದು ತುಂಬಾ ಅವಶ್ಯಕತೆ. ಅದು ಈ ಚಳಿಗಾಲದಲ್ಲಂತೂ ತುಂಬಾ ಬೇಕಾಗುತ್ತೆ. ದಿನಕ್ಕೆ ಒಂದು ಲಡ್ಡು, ಒಂದು ಗ್ಲಾಸ್ ಹಾಲು ಕುಡಿತಾ ಇದ್ದರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. Hi friends, welcome back to my channel Renu's recipe and life ಸ್ಟೈಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಎಲ್ಲ ಡ್ರೈ ಫ್ರೂಟ್ಸ್ ಐಟಮನ್ನು. ಇದು ಮಕ್ಕಾನ ಒಂದು ದೊಡ್ಡ ಕಪ್ಪಷ್ಟು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ನೋಡಿ ಅರ್ಧ ಕೆ ಜಿಯಷ್ಟು ನೋಡಿ ಖರ್ಜೂರ ತೊಗೊಂಡಿದ್ದೀನಿ. ಹಾಗೆ ನಿಮ್ಗೆ ತೋರಿಸ್ತೀನಿ ಒಂದೊಂದಾಗೆ. ನೋಡಿ, ಇದು ಖರ್ಜೂರ ಅಂದರೆ ಸೀಡ್ಲೆಸ್ ಖರ್ಜೂರ, ಇದು ಬೀಜ ಇಲ್ಲ ಇದರಲ್ಲಿ. ಹಾಗೆ ಮಕ್ಕಾನ ಅಂದರೆ ಕಮಲದ ಬೀಜ ಅಂತ ಹೇಳ್ತಾರೆ ಇದಕ್ಕೆ ಮಕ್ಕಾನ. ಹಾಗೆ ಬಾದಾಮಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಗೋಡಂಬಿ ಕೂಡ ನಾನು ಸ್ವಲ್ಪ ಜಾಸ್ತಿನೇ ತೊಗೊಳ್ತೀನಿ. ಇಲ್ಲಿ ನೋಡಿ ವಾಲ್ನಟ್ಸ್, ಇದು ಒಂದು ಕಪ್ಪಷ್ಟು ವಾಲ್ನಟ್ಸ್ ತೊಗೊಂಡಿದ್ದೀನಿ. ಹಾಗೆ ಅಗಸೆ, ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ, ಅಗಸೆ ಕೂಡ ನಾನು ತೊಗೊಂಡಿದ್ದೀನಿ. ಅಗಸೆ ಕೂಡ ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ಅಗಸೆ ಚಟ್ನಿ ತಿನ್ನಲ್ಲ, ಹಾಗಾಗಿ ನಾನು ಅಗಸೆನ ಈ ರೀತಿಯಾಗಿ ಯೂಸ್ ಮಾಡ್ತೀನಿ. ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜ, ಹಾಗೆ ಮಸ್ಕ್ ಮೆಲನ್ ಸೀಡ್ಸ್ ಅಂದರೆ ಕರ್ಬೂಜದ ಬೀಜ ನಾನು ಅರ್ಧ ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಲ್ಲಿ ಪಿಸ್ತಾ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಲ್ಲಿ ಒಣ ಕೊಬ್ಬರಿ, ಒಣ ಕೊಬ್ಬರಿನೇ ತೊಗೋಬೇಕು, ಹಸಿ ಕೊಬ್ಬರಿ ಎಲ್ಲ ತೊಗೊಳಕ್ಕೆ ಹೋಗಬೇಡಿ, ಯೂಸ್ ಮಾಡಬೇಡಿ. ಹಾಗೆ ಒಣ ದ್ರಾಕ್ಷಿ, ನಂತರ ಗೋಡಂಬಿ, ಹಾಗೆ ಬಾದಾಮಿ. ಈ ರೀತಿ ನಾನು ಎಲ್ಲ ಡ್ರೈ ಫ್ರೂಟ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾವುದು ಇಲ್ಲಿ ಹಸಿ ಏನೇ ಅಂದರೆ ನೋಡಿ, ನಾನು ಒಣ ಕೊಬ್ಬರಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ, ಹಸಿ ಕೊಬ್ಬರಿ ಯೂಸ್ ಮಾಡ್ತಾಯಿಲ್ಲ. ಅಂದರೆ ತುಂಬ ದಿನ ಸ್ಟೋರ್ ಮಾಡಿ ಇಡ್ಬೋದು ಅಂತ. ಇಲ್ಲಿ ನೋಡಿ, ಒಂದು ಕಡಾಯಿಲಿ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೊಂಡ ನಂತರ ಇಲ್ಲಿ ಕಮಲದ ಬೀಜ ಅಂದರೆ ಮಖಾನ, ಅದನ್ನು ನಾನು ಹಾಕಿ ರೋಸ್ಟ್ ಮಾಡ್ಕೋಬೇಕು. ಹಸಿ ವಾಸನೆ ಅಂದರೆ ಅದು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಆ ರೀತಿಯಾಗಿ ಸ್ವಲ್ಪ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೆರಡು ನಿಮಿಷ ನಾನು ತುಪ್ಪದಲ್ಲೇ ಫ್ರೈ ಮಾಡಿಕೊಂಡು ಈಗ ಒಂದು ಬಟ್ಲಲ್ಲಿ ತೆಗಿತಾ ಇದ್ದೀನಿ. ತುಂಬ ದಿನ ಸ್ಟೋರ್ ಮಾಡಿಡ್ಬೋದು ಮತ್ತು ಘಮ ತುಂಬ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಹಾಗೆಯೇ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಸ್ವಲ್ಪ ಜಾಸ್ತಿನೇ ಇದೆ, ದೊಡ್ಡ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಬಾದಾಮಿ ಕೂಡ ಇದೇ ರೀತಿಯಾಗಿ ಒಂದೆರಡು ನಿಮಿಷ ಹುರ್ಕೋಬೇಕು ತುಪ್ಪದಲ್ಲಿ. ಈಗ ಇದನ್ನು ನಾನು ತೆಗಿತಾ ಇದ್ದೀನಿ ಒಂದು ಕಪ್ಪಲ್ಲಿ, ಅದೇ ಕಪ್ಪಲ್ಲಿ. ಸೊ ಬಾದಾಮಿ ಗೋಡಂಬಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಒಂದು ಕಪ್ಪಷ್ಟು ಈಗ ಹಾಕ್ಕೊಂಡು ಹುರ್ಕೋಬೇಕು ಒಂದು ನಿಮಿಷ. ನಿಮಗೆ ಸ್ವಲ್ಪ ಈ ಎಲ್ಲ ಡ್ರೈ ಐಟಮ್ ಸ್ವಲ್ಪ ಹುರ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಸ್ನೇಹಿತರೆ. ಆಮೇಲೆ ಉಂಡೆ ನೀವು ಬೇಗನೆ ಕಟ್ಟಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ಸ್ವಲ್ಪ ಹುರ್ಕೊಳ್ಳುವಾಗ ಸ್ವಲ್ಪ ಪೇಷನ್ಸಿಂದ ಸ್ವಲ್ಪ ಟೈಮ್ ಜಾಸ್ತಿ ಹಿಡ್ಸುತ್ತೆ. ನಾನು ಒಂದು ಕಪ್ಪಷ್ಟು ಗೋಡಂಬಿ ತೊಗೊಂಡಿದ್ದೆ, ಹಾಗೆ ಇನ್ನೊಂದು ಕಪ್ಪು ಹಾಕಬೇಕು ಅಂತ ನಾನು ಅನ್ನಿಸ್ತು. ಹಾಗಾಗಿ ನಾನು ಇನ್ನೊಂದು ಕಪ್ಪಷ್ಟು ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಒಂದು ತರ್ಟಿ ಸೆಕೆಂಡ್ ಅಥವಾ ಒಂದು ನಿಮಿಷದೊಳಗೆ ಅದನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಬಿಟ್ಟು ಈಗ ಒಂದು ಪ್ಲೇಟಲ್ಲಿ ನಾನು ಅದನ್ನು ತೆಗೆದಿಡ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ಗೋಡಂಬಿ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ನಾನು ಸ್ವಲ್ಪ ಗೋಡಂಬಿನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪಷ್ಟು ವಾಲ್ನಟ್ಸ್, ನಮ್ಮ ಮೆದುಳಿನ ಶೇಪಲ್ಲೇ ಇರುತ್ತೆ ನೋಡಿ. ಇದು ನಮ್ಮ ಮೆದುಳಿಗೆ ತುಂಬಾ ಆರೋಗ್ಯಕರವಾದ ಒಂದು ಡ್ರೈ ಫ್ರೂಟ್ಸ್ ಅಂತ ಹೇಳ್ಬೋದು. ಅವಾಗವಾಗ ಇದನ್ನು ಮಕ್ಕಳಿಗೆ ಕೊಡಿ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಇದು ಕೂಡ ನಾನು ಒಂದು ಕಪ್ಪಷ್ಟು ತಗೊಂಡು ಒಂದು ತರ್ಟಿ ಸೆಕೆಂಡ್ ಅಥವಾ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡು ಈಗ ಅದನ್ನು ತೆಗೆದಿಡ್ತಾ ಇದ್ದೀನಿ. ಹಾಗೆ ಅಗಸೆ ಬೀಜ, ಅಗಸೆ ಬೀಜ ಅಗಸೆ ಚಟ್ನಿ ಎಲ್ಲ ಮಾಡ್ತೀವಿ. ಅಗಸೆ ಚಟ್ನಿ ಮಕ್ಕಳು ತಿನ್ನಲ್ಲ, ಹಾಗಾಗಿ ನಾನು ಇದರಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ನೋಡಿ ಒಂದು ತರ್ಟಿ ಸೆಕೆಂಡಷ್ಟು ಹುರ್ಕೋಬೇಕು. ಈಗ ಹುರಿದ್ಬಿಟ್ಟು ಈಗ ನಾನು ಇದನ್ನು ಒಂದು ಕಪ್ಪಲ್ಲಿ ತೆಗಿತಾ ಇದ್ದೀನಿ. ಈಗ ಕುಂಬಳಕಾಯಿ ಬೀಜ ಅಂದರೆ ಪಂಪ್ಕಿನ್ ಸೀಡ್ಸನ್ನು ಅದನ್ನು ಕೂಡ ಒಂದು ತರ್ಟಿ ಸೆಕೆಂಡ್ ರೋಸ್ಟ್ ಮಾಡಿಕೊಂಡು ಅದೇ ಕಪ್ಪಲ್ಲಿ ತೆಗಿತಾ ಇದ್ದೀನಿ. ಹಾಗೆ ಮಸ್ಕ್ ಮೆಲನ್ ಸೀಡ್ಸ್, ಕರ್ಬೂಜದ ಬೀಜ, ಅದನ್ನು ಒಂದು ತರ್ಟಿ ಸೆಕೆಂಡ್ ರೋಸ್ಟ್ ಮಾಡಿಬಿಟ್ಟು ಅದೇ ಕಪ್ಪಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ರೋಸ್ಟ್ ಮಾಡಿದರೆ ತುಂಬ ರುಚಿ ಹೆಚ್ಚಾಗತ್ತೆ. ಹಾಗೆ ಪಿಸ್ತಾ ಕೂಡ ನಾನು ಒಂದು ತರ್ಟಿ ಸೆಕೆಂಡಷ್ಟು ಅದನ್ನು ಹುರಿದ್ಬಿಟ್ಟು ಈಗ ಎಲ್ಲ ತೆಗೆದಿಡ್ತಾ ಇದ್ದೀನಿ. ಒಣ ಕೊಬ್ಬರಿ ಮಾತ್ರ ನಾನು ಹುರಿದಿಲ್ಲ, ಯಾಕಂದರೆ ತುಂಬ ಡ್ರೈ ಇದೆ ಒಣ ಕೊಬ್ಬರಿ, ಹಾಗಾಗಿ ಅದನ್ನು ಬಿಟ್ಟು ನಾನು ಎಲ್ಲ ಹುರ್ಕೊಂಡಿದ್ದೀನಿ. ಈಗ ನೋಡಿ, ಬಾದಾಮಿನ ನಾನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಇದನ್ನು ಜಸ್ಟ್ ಒಂದು ತರ್ಟಿ ಸೆಕೆಂಡ್ ಮಾತ್ರ ಹುರ್ ಗ್ರೈಂಡ್ ಮಾಡ್ಕೋಬೇಕು. ಜಾಸ್ತಿ ಪೌಡ್ರ್ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಈಗ ಬಾದಾಮಿನ ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಸೇಮ್ ಅದೇ ಥರ ಫೈನ್ ಪೌಡ್ರ್ ಮಾಡ್ಕೊಳ್ಳೇಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಕೂಡ ಅಂದರೆ ಗೋಡಂಬಿನ ನಾನು ಅದೇ ಒಂದು ತರ್ಟಿ ಸೆಕೆಂಡ್ ಸಾಕು. ನೋಡಿ, ಈ ರೀತಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ಮಿಡ್ಲು ಮಿಡ್ಲು ಒಂದೊಂದು ಕಾಳು ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಅದೇ ರೀತಿ ಇನ್ನೊಂದು ಕಪ್ಪಷ್ಟು ನಾನು ಗೋಡಂಬಿನ ಫ್ರೈ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಈಗ ಗ್ರೈಂಡ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ವಾಲ್ನಟ್ ಕೂಡ ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ ರುಬ್ಕೋಬೇಕು, ಸ್ವಲ್ಪ ತರಿ ತರಿಯಾಗಿ. ನಿಮ್ಗೆ ಹೇಳ್ತಾ ಇದ್ದೀನಲ್ವ, ಪದೇ ಪದೇ ತರಿ ತರಿಯಾಗಿ ರುಬ್ಕೋಬೇಕು ಎಲ್ಲ ಐಟಮ್ಸನ್ನು. ಸೊ ನೋಡಿ, ಇದು ಕೂಡ ನಾನು ರುಬ್ಕೊಂಡು ಈಗ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಟೈಮು ಮಕ್ಕಳು ಎಲ್ಲ ಗೋ ಡ್ರೈ ಫ್ರೂಟ್ಸ್ ಕೊಟ್ಟರೆ ತಿನ್ನಲ್ಲ, ಹಾಗಾಗಿ ಈ ರೀತಿ ಉಂಡೆ ಮಾಡಿಕೊಟ್ರೆ ಎಲ್ಲ ತಿಂತಾರೆ ಅಂತ ಸ್ನೇಹಿತರೆ. ಈಗ ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾಲ್ಕರಿಂದ ಐದು ಏಲಕ್ಕಿನ ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ತರಿ ತರಿಯಾಗಿ ರುಬ್ಕೋಬೇಕು. ಒಣ ಕೊಬ್ಬರಿ ಹಾಕೊಳ್ಳೋದ್ರಿಂದ ಕೂಡ ರುಚಿ ಹೆಚ್ಚಾಗುತ್ತೆ, ಹಾಗಾಗಿ ಮಿಸ್ ಮಾಡದೆ ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ಳಿ. ನಂತರ ಪಿಸ್ತಾ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಪಿಸ್ತಾ ಕೂಡ ಒಂದು ತರ್ಟಿ ಸೆಕೆಂಡ್ ಸಾಕು ರುಬ್ಕೊಂಡ್ರೆ.
ಇದನ್ನು ಕೂಡ ನಾನು ಇದರಲ್ಲಿ ತೆಗೆದು ಇಡ್ತಾ ಇದ್ದೀನಿ. ಎಲ್ಲ ಒಂದರಲ್ಲೇ ನಾನು ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಆ ನಂತರ ನೋಡಿ, ಪಿಸ್ತಾ ಕೂಡ ನಾನು ಗ್ರೈಂಡ್ ಮಾಡಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕರ್ಬೂಜದ ಬೀಜ ಮತ್ತು ಪಂಪ್ಕಿನ್ ಸೀಡ್ಸ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅರ್ಧ ಉಳಿಸ್ಕೊಂಡಿದ್ದೀನಿ, ಆಮೇಲೆ ಬೇಕಾಗತ್ತೆ. ಇದು ಕೂಡ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನಂತರ ಮಖಾನ ಅಂದರೆ ಕಮಲದ ಬೀಜ ಕೂಡ ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಇದು ಬೇಗನೆ ಗ್ರೈಂಡ್ ಆಗುತ್ತೆ, ಪೌಡ್ರ್ ಆಗುತ್ತೆ. ಹಾಗಾಗಿ ಒಂದು ಎರಡು ಮೂರು ಸೆಕೆಂಡ್ ಸಾಕು ಮಾಡಿಕೊಂಡ್ರೆ ಇದು. ಸೊ ಇವಾಗ ಇದನ್ನು ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಪೌಡ್ರ್ ಆಯ್ತು ಇದು. ಒಂದು ಎರಡು ಮೂರು ಸೆಕೆಂಡ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಉಳಿದಿರುವಂತಹ ಮಖಾನ ಅದು ಕೂಡ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡು ಈಗ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ಈಗ. ನಂತರ ಅಗಸೆ ಫ್ಲ್ಯಾಕ್ಸ್ ಸೀಡ್ಸ್ ಅದು ಕೂಡ ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಎಲ್ಲ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಮಿಸ್ ಮಾಡದೆ ತಿಂದೇ ತಿಂತಾರೆ. ಅಗಸೆನ ಪೌಡ್ರ್ ಮಾಡಿಕೊಂಡು ಈಗ ಇದರಲ್ಲಿ ಹಾಕ್ಕೊಂಡೆ. ನಂತರ ನಾನು ಈಗ ಖರ್ಜೂರ ಸೀಡ್ಲೆಸ್ ಇದೆ ಇದು, ಬೀಜ ಏನಾದರೂ ಇದ್ದರೆ ಬೀಜ ತೆಗೆದುಬಿಟ್ಟು ನೀವು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈಗ ಕ ಖರ್ಜೂರನ ನಾನು ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ತೀನಿ. ಸ್ವಲ್ಪ ಟೈಮ್ ಬೇಕಾಗತ್ತೆ ಖರ್ಜೂರ ಸ್ವಲ್ಪ, ಅಂದರೆ ಹಸಿ ಖರ್ಜೂರ ಅಲ್ವಾ, ಸೊ ಹಸಿ ಖರ್ಜೂರನ ನಾನು ಈಗ ಗ್ರೈಂಡ್ ಮಾಡಿಬಿಟ್ಟು ಈಗ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾ ಹೇಳಿದ್ನಲ್ವ ಮೊದಲೇ ನಿಮಗೆ, ಇದರಲ್ಲಿ ಬೆಲ್ಲ ಮತ್ತು ಸಕ್ಕರೆ ಯಾವುದು ಯೂಸ್ ಮಾಡ್ತಾ ಇಲ್ಲ. ಸ್ವೀಟಿಗೆ ಅಂದರೆ ಸಿಹಿಗೆ ಇಲ್ಲಿ ಮೇನ್ ಖರ್ಜೂರದ ಸ್ವೀಟೇ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ. ಬೆಲ್ಲ ಮತ್ತು ಸಕ್ಕರೆನ ಯೂಸ್ ಮಾಡ್ತಾ ಇಲ್ಲ. ಮೇನ್ ಖರ್ಜೂರದ ಸ್ವೀಟೇ ಈ ಉಂಡೆಗೆ ಮೇನ್ ಇದೇ ಸ್ವೀಟ್ ಕೊಡುತ್ತೆ. ಹಾಗಾಗಿ ಮಿಸ್ ಮಾಡದೆ ನೀವು ಇದನ್ನು ಹಾಕ್ಕೊಳ್ಳೇಬೇಕು. ಸೊ ಎಲ್ಲ ಉಳಿದಿರುವಂತಹ ಖರ್ಜೂರನ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಈಗ ನಾನು ಈ ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ. ನೋಡಿ, ಈ ಥರ ಬಂದರೆ ಪರ್ಫೆಕ್ಟಾಗಿ ಲಡ್ಡು ಕಟ್ಟಲಿಕ್ಕೆ ಇದು ಕರೆಕ್ಟಾಗಿ ಹದವಾಗಿ ಇದು ಇದೇ ಮೇನು ಆ ಲಡ್ಡು ಕಟ್ಟಲಿಕ್ಕೆ. ಯಾಕಂದರೆ ನಾವು ಪಾಕ ಮಾಡ್ಕೊಳ್ಳಲ್ಲ ಏನಿಲ್ಲ, ಅದರಿಂದನೇ ನಾವು ಲಡ್ಡು ಕಟ್ಟಲಿಕ್ಕೆ ಸಹಾಯ ಆಗುತ್ತೆ. ಹಾಗೆ ತುಪ್ಪ ತುಪ್ಪ ಕೂಡ ತುಂಬ ಬೇಕಾಗುತ್ತೆ. ಅಂದರೆ ಒಂದು ಇದರಿಂದ ಒಂದು ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿಯಷ್ಟು ತುಪ್ಪ ಬೇಕೇ ಬೇಕು. ಯಾಕಂದರೆ ನಾವು ಪಾಕ ಮಾಡ್ತಾ ಇಲ್ಲ, ಸಕ್ಕರೆ ಬೆಲ್ಲ ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ಖರ್ಜೂರ ಮತ್ತು ಈ ತುಪ್ಪ ಬೇಕೇ ಬೇಕು. ಮಿಸ್ ಮಾಡದೆ ಇದು ನೀವು ಹಾಕ್ಕೊಳ್ಳೇಬೇಕು ಸ್ನೇಹಿತರೆ. ಈಗ ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ರುಬ್ಬಿರುವಂತಹ ಎಲ್ಲ ಡ್ರೈ ಐಟಮನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಣ ದ್ರಾಕ್ಷಿನ ನಾನು ರುಬ್ಕೊಂಡಿಲ್ಲ, ಈ ರೀತಿಯಾಗಿ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಹಾಕೋಬೇಕು, ಯಾಕಂದರೆ ಉಂಡೆ ಕಟ್ಟುವಾಗ ಮಧ್ಯೆ ಮಧ್ಯೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಖರ್ಜೂರದ ಬೀಜ ಮತ್ತು ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜನ ನಾನು ಅರ್ಧ ಅರ್ಧ ರುಬ್ಕೊಂಡಿದ್ದೆ, ಇನ್ನು ಅರ್ಧ ಅರ್ಧ ಹಾಗೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಅಂದರೆ ಉಂಡೆ ಕಟ್ಟುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತಿನ್ನುವಾಗ ಕೂಡ ಮಧ್ಯೆ ಮಧ್ಯೆ ಅದು ಸಿಗ್ತಾ ಇದ್ದರೆ ಎಲ್ಲರೂ ಒಂಥರ ಎಂಜಾಯ್ ಮಾಡಿ ತಿನ್ಬೋದು, ಬಾಯಿಗೆ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ತುಪ್ಪನ ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಸೊ ತುಪ್ಪ ಬಿಸಿಯಾಗಿದೆ. ಸೊ ಬಿಸಿಯಾಗಿರುವಂಥ ತುಪ್ಪನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಏನಾದರೂ ಗಟ್ಟಿಯಾಗಿದ್ದರೆ ಬಿಸಿ ಮಾಡಿಕೊಂಡೇ ಹಾಕ್ಕೋಬೇಕಾಗತ್ತೆ. ಸೊ ಮೊದಲು ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮೊದಲು ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ. ತುಪ್ಪ ಬಿಸಿ ಇದೆ, ಹಾಗಾಗಿ ಒಂದು ಸ್ಪೂನಿನ ಸಹಾಯದಿಂದ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಳ್ತೀನಿ. ಮೇನ್ ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ತುಪ್ಪ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಗೊತ್ತಾಗತ್ತೆ ನಿಮಗೆ ನೋಡಿಕೊಂಡು ಹಾಕ್ಕೋಬೋದು. ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿಯಷ್ಟು ತುಪ್ಪ ಬೇಕೇ ಬೇಕು. ಸೊ ತುಪ್ಪ ಹಾಕ್ಕೊಂಡ ನಂತರ ಈಗ ರುಬ್ಬಿರುವಂತಹ ಖರ್ಜೂರ ನಾನು ಅದರಲ್ಲಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಬೇಕಾಗುತ್ತೆ, ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು. ನೋಡಿ, ಇದೇ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಖರ್ಜೂರದ ಪೇಸ್ಟ್ ಎಲ್ಲ ಕಡೆಯೂ ಈಕ್ವಲಾಗಿ ಇರಬೇಕು, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ತುಪ್ಪನ ಮತ್ತೆ ನಾನು ಒಂದು ಅದೇ ಪಾತ್ರೆಯಲ್ಲಿ ಕಾಯಿಸ್ಬಿಟ್ಟು ಮತ್ತೆ ತುಪ್ಪ ಬೇಕಾಗತ್ತೆ, ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧ ಕೆ ಜಿಯಷ್ಟು ತುಪ್ಪ ಬೇಕಾಯಿತು ನನಗೆ, ಹಾಗಾಗಿ ಮತ್ತೆ ತುಪ್ಪ ಗಟ್ಟಿ ಇದೆ, ಹಾಗಾಗಿ ತುಪ್ಪ ಬಿಸಿ ಮಾಡಿಕೊಂಡು ನಾನು ಇದರಲ್ಲಿ ಹಾಕ್ಕೊಳ್ತೀನಿ. ಸೊ ನೋಡಿ, ಈಗ ಈಗ ತುಪ್ಪನ ನಾನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಇದೆ ತುಪ್ಪ. ಸೊ ಬಿಸಿ ಇರುವಾಗಲೇ ಇದನ್ನು ಹಾಕ್ಕೋಬೇಕು. ಚಳಿಗಾಲದಲ್ಲಿ ಸ್ವಲ್ಪ ತುಪ್ಪ ಬೇಗನೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಬಿಸಿ ಇರುವಾಗಲೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ತುಪ್ಪ ಎಲ್ಲ ಹಾಕಿ ಇದೆಲ್ಲ ಮಿಕ್ಸ್ ಮಾಡಿ ನೀವು ಹಾಗೆ ಬಿಟ್ಟು ಆಮೇಲೆ ಉಂಡೆ ಕಟ್ತೀನಂದರೆ ಮತ್ತೆ ನೀವು ತುಪ್ಪ ಬೇಕಾಗತ್ತೆ, ಹಾಕೋಬೇಕಾಗತ್ತೆ. ಹಾಗಾಗಿ ತುಪ್ಪ ಹಾಕಿದ ತಕ್ಷಣವೇ ಎಲ್ಲ ಮಿಕ್ಸ್ ಮಾಡಿದ ನಂತರನೇ ತಕ್ಷಣವೇ ಉಂಡೆ ಕಟ್ಕೋಬೇಕಾಗತ್ತೆ. ನಂತರ ಉಂಡೆ ಕಟ್ಟುವಾಗ ಸ್ವಲ್ಪ ಸಾಫ್ಟ್ ಇರುತ್ತೆ, ಕಟ್ಟಿದ ನಂತರ ತಣ್ಣಗಾದ ಮೇಲೆ ಗಟ್ಟಿಯಾಗಿ ಇರುತ್ತೆ. ಹಾಗಾಗಿ ಬಿಸಿ ತುಪ್ಪ ಹಾಕಿದ ತಕ್ಷಣವೇ ಈ ರೀತಿಯಾಗಿ ಉಂಡೆ ಕಟ್ಟಿ ನೋಡಿ, ಪರ್ಫೆಕ್ಟಾಗಿ ಈ ಇಮ್ಯುನಿಟಿ ಬೂಸ್ಟ್ ಹೆಚ್ಚು ಮಾಡುವಂಥ ಲಡ್ಡು ರೆಡಿ ಆಯಿತು ಸ್ನೇಹಿತರೆ. ಹಾಗಾಗಿ ಮಿಸ್ ಮಾಡದೆ ನೀವು ಇದೇ ರೀತಿ ಮಾಡಿ ಸ್ಟೋರ್ ಮಾಡಿ ಇಟ್ಬಿಡಿ, ತಿಂಗಳಗಟ್ಟಲೆ ಕೂಡ ಇರುತ್ತೆ. ದಿನಕ್ಕೆ ಒಂದು ಉಂಡೆ ಕೊಟ್ಟು ಒಂದು ಗ್ಲಾಸ್ ಹಾಲು ಕೊಟ್ಟರೆ ಮಕ್ಕಳಿಗೆ ತುಂಬ ಶಕ್ತಿ ಬರುತ್ತೆ. ಮತ್ತು ನಮ್ಮ ಎಲ್ಲರೂ ಕೂಡ ಇದನ್ನು ತಿನ್ಬೋದು, ಬರೀ ಮಕ್ಕಳಿಗೆ ಅಂತಲ್ಲ, ಮಕ್ಕಳಿಂದ ಹಿಡಿದು ಅಂದರೆ ಮನೆ ಮಂದಿ ಎಲ್ಲ ತುಂಬ ಬೆಳಗ್ಗೆ ಕೆಲವು ಸಲ ತಿಂಡಿ ತಿನ್ನಲ್ಲ ಮಕ್ಕಳಾಗಲಿ, ಆಫೀಸ್ಗೆ ಹೋಗೋ ಹಸ್ಬೆಂಡ್ ಆಗಲಿ ಕೆಲವೊಂದು ಸಲ ತಿಂಡಿ ತಿನ್ನಲ್ಲ. ಅವರಿಗೆಲ್ಲ ನೀವು ಈ ಉಂಡೆನ ಕೊಟ್ಟು ಒಂದು ಗ್ಲಾಸ್ ಹಾಲು ಕೊಟ್ಟರೆ ಅವರಿಗೆ ಶಕ್ತಿನೂ ಬರುತ್ತೆ, ಹಾಗೆ ಹೊಟ್ಟೆ ಕೂಡ ತುಂಬುತ್ತೆ ಅಂತ ಹೇಳ್ಬೋದು. ನೋಡಿ, ಇದೇ ರೀತಿ ನಾನು ಎಲ್ಲ ಉಂಡೆಗಳನ್ನು ಕಟ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ, ಆರೋಗ್ಯಕ್ಕೆ ಅಷ್ಟೇ ಇದು ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಇದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ನಿಮಗೆ ತೋರಿಸ್ತೀನಿ.
ಈ ರೀತಿಯಾಗಿ ಉಂಡೆ ರೆಡಿ ಆಗುತ್ತೆ. ಈ ರೀತಿಯಾಗಿ ಮಾಡಿಬಿಟ್ಟು ನೀವು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಬಿಟ್ರೆ, ಏರ್ಟೈಟ್ ಬಾಕ್ಸಲ್ಲಿ ಹಾಕಿಬಿಡಿ, ನೀವು ತಿಂಗಳಾಂಗಟ್ಲೆ ಇಡ್ಬೋದು, ಹಾಳಾಗೋ ಚಾನ್ಸೇ ಇಲ್ಲ. ಸೊ ಟ್ರೈ ಮಾಡ್ತೀರಲ್ವ? ಸೊ ಏನು ಅನಿಸ್ತು ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ನಾನಂತೂ ಅವಾಗವಾಗ ಈ ರೀತಿ ಮಾಡಿ ಇಟ್ಟಿರ್ತೀನಿ ಮಕ್ಕಳಿಗೆ ಮತ್ತು ಎಲ್ರಿಗೂ ನಾನು ಕೊಟ್ಟು ನಾನು ಕೂಡ ತಿಂತೀನಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Take care. Bye.